ಹಾ, ಎಲ್ಲರೂ ಹೇಳಿ ಹೇಳಿ ಹೇಳಿ, ವೋಟ್ ಫಾರ್ ಕಾಲು ಪಕ್ಷ, ವೋಟ್ ಫಾರ್ ಕಾಲು ಪಕ್ಷ.
ಕಾಲು ಪಕ್ಷ, ಕಾಲು ಪಕ್ಷ,
ನಿಮ್ಮ ಮತ ನಿಮ್ಮ ಹಕ್ಕು, ಎಲ್ಲರೂ ಮತದಾನ ಮಾಡಿ.
ನಿಮ್ಮ ಹಕ್ಕು. I low low Ramesh, Pramoda, ಅಲ್ಲಿ ನೋಡ್ರು, ಯಾವುದೋ ಎಲೆಕ್ಷನ್ ಪಾರ್ಟಿ ಬರ್ತಿದೆ. ಯಾವ ಪಕ್ಷ ಅದು? ಹ್ಮ್ ಏ, ಯಾವುದಾದ್ರೂ ಪಕ್ಷ ಇರ್ಲಿ, ನಮಗೇನು? ಎಷ್ಟೋ ಪಕ್ಷ ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೋಬಾರ್ದು. ಹಾ, ಅದು ಈಗ ಎಲೆಕ್ಷನ್ ಬಂತಲ್ಲ, ಅದಕ್ಕೆ ಇವರು ಎಲ್ಲರ ಮನೆ ಮನೆಗೆ ಹೋಗಿ ಓಟ್ ಕೇಳ್ತಾ ಇರೋದು. ಈ ತರ ಈಗ ದಿನ ಬರ್ತಾರೆ. ಹಾ, ಇರ್ಲಿ, ನಮಗೇನು? ಹ್ಮ್, ಏ ಕಾಲಿಯ ಬೊಂದಿ ನನ್ ಮಗನೇ, ನಿನ್ಗೆ ಇಷ್ಟೇ ಗೊತ್ತಿರೋದು. ಆ, ಯಾವ್ದಾದ್ರು ಪಕ್ಷ ಬರ್ಲಿ ಅಂತೆ, ಬರ್ದಿರ್ಲಿ ಅಂತೆ, ಹೋಗ್ಲಿ ಅಂತೆ. ಆ, ನನ್ ಮಗನೇ, ನನ್ ಪ್ಲಾನಿಂಗ್ ಕೇಳಿಲ್ಲಿ ಏನಂತ. ಬಿಸ್ನೆಸ್ ಕಣೋ, ಬಿಸ್ನೆಸ್ ಮಾಡ್ಬಹುದು ನಾವು, ಒಳ್ಳೆ ದುಡ್ಡು ಮಾಡ್ಬಹುದು. ಹೆಂಗೋ ನಮ್ಗೆ ರಜೆ ಇದೆ, ಶಾಲೆಗೆಲ್ಲ ರಜೆ ಸಿಕ್ಕಿದೆ. ನಮ್ ಜೋಬಲ್ಲಿ ಆ, ಒಂದ್ ಕಾಸಿಲ್ಲ, ಒಂದ್ ರೂಪಾಯಿ ಇಲ್ಲ. ನನ್ನ ಹತ್ರ ಒಳ್ಳೆ ಪ್ಲಾನಿಂಗ್ ಇದೆ, ದುಡ್ಡು ದುಡ್ಡು ಮಾಡಬಹುದು.
ಹ್ಮ್? ದುಡ್ಡ? ಅದು ಹೆಂಗೋ ಮಗ, ಯಾವ ಪ್ಲಾನಿಂಗ್ ಅದು? ಆ, ಇದು ಪಾರ್ಟಿಗಳು ಬಂದ್ರೆ, ಎಲೆಕ್ಷನ್ ಪಕ್ಷಗಳು ಬಂದ್ರೆ ನಮಗೇನು ಲಾಭ? ಹ? ಏನಂತ ಗೊತ್ತಾಗಿಲ್ಲ ಕಣೋ, ಏನದು ಹೇಳು.
ಹ್, ನಿಮ್ಗೆ ಇಷ್ಟೇ ಗೊತ್ತಿರೋದು. ಇಲ್ಲಿ ಬನ್ನಿ, ಏ, ನಾ ಹೇಳ್ತೀನಿ ಕೇಳಿ, ಯಾರು ಕೇಳಿಸ್ಕೋಬಾರ್ದು, ನಾನು ನಿಧಾನ ಹೇಳ್ತೀನಿ ಕೇಳಿ. ಆ ಏನ್ ಗೊತ್ತಾ, ಆ, ಈ ಪಕ್ಷಗಳು ಇರ್ತಾರಲ್ಲ, ಕಾಂಗ್ರೆಸ್ ಪಕ್ಷ, ಆಮೇಲೆ ಅದು ಬಿಜೆಪಿ ಪಕ್ಷ, ಆಮೇಲೆ ಅದು ಜೆ ಡಿ ಎಸ್, ಯಾವುದೆಲ್ಲ ಪಕ್ಷ ಇದೆ ಅಲ್ಲ, ಆ, ಆ ಎಲ್ಲ ಪಕ್ಷಗಳು ಆ, ದುಡ್ಡು ಕೊಡ್ತಾರೆ ಕಣ್ರು. ಆ, ಏನ್ ಮಾಡೋದು ಗೊತ್ತಾ? ಏನಿಲ್ಲ, ನಮ್ ಕೆಲ್ಸ ಏನಿಲ್ಲ, ಬರೀ ಅವ್ರ ಹತ್ರ ಪಾಂಪ್ಲೆಟ್ಸ್ ಇರುತ್ತೆ, ಪೇಪರ್ಸ್. ಆ ಪೇಪರ್ಸ್ ತಕೊಂಡು ಅವ್ರ ಜೊತೆಯಲ್ಲಿ ಹೋಗೋದು ಮನೆ ಮನೆಗೆ. ಆ, ಆ, ಅವರೆಲ್ಲ ಮಾತಾಡ್ತಾರೆ, ಅದೇ ಅದೇನ್ ಮಾತಾಡ್ಬೇಕು ಅದೆಲ್ಲ ಅವ್ರು ಮಾತಾಡ್ತಾರೆ, ನಾವು ಬರೀ ಕೂಗೋದಷ್ಟೇ. ಆ, ಅವ್ರು ಏನ್ ಹೇಳ್ತಾರೆ ಅದ್ ಕೂಗೋದು, ಅವ್ರ ಜೊತೆಯಲ್ಲಿ ಹೋಗೋದು. ಆ, ಆ, ಇಲ್ಲಿ ಕೇಳು, ಪ್ಲಾನಿಂಗ್ ಕೇಳು. ಈಗ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಅಂತ ಅನ್ಕೋ, ಅವರು ಒಬ್ರು ಐನೂರು ರೂಪಾಯಿ ಕೊಡ್ತಾರೆ ಒಬ್ರಿಗೆ. ಆ, ಅವ್ರ ಜೊತೆಲಿ ಹೋಗೋದು. ಆಮೇಲೆ ಇನ್ನೊಂದಿನ ಬಿಜೆಪಿ ಬಿಜೆಪಿ ಪಕ್ಷದ ಜೊತೆ ಹೋಗೋದು, ಇನ್ನೊಂದಿನ ಜೆ ಡಿ ಎಸ್ ಪಕ್ಷದ ಜೊತೆ ಹೋಗೋದು, ಎಲ್ಲ ಜೊತೆ ಹೋಗೋದು. ನಮಗೇನು ದುಡ್ಡು ಸಿಕ್ಕಿದ್ರೆ ಸಾಕು, ಗೊತ್ತಾಯ್ತಾ? ಅಲ್ಲಿ ಇವಾಗ ಯಾವ್ದೋ ಒಂದು ಪಕ್ಷ ಇದೆ, ಬರ್ತಿದೆ, ಆ, ನಾವು ಅವ್ರ ಜೊತೆ ಹೋಗಿ ಸೇರ್ಸ್ಕೊಳ್ಳೋಣ, ಆಯ್ತಾ? ನಮಗೂ ಸಿಗತ್ತೆ. O M G, oh my god, Raju, ನೀನು ಪಂಟರ್ ನನ್ನ ಮಗ ಕಣೋ. ನೀನು ನೀನು ಸಾಧಾರಣ ಮನುಷ್ಯ ಅಲ್ಲ ನೀನು, ಭಾರಿ ಭಾರಿ ಮೈಂಡ್ ಇದೆ ನಿನ್ನ ಹತ್ರ. ಈ ತರ ಎಲ್ಲ ಇದೆಯೋ? ಆ, ಆ, ದುಡ್ಡು ದುಡ್ಡು ಸಿಗತ್ತೆ. ಹ್ಮ್ ದುಡ್ಡು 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 ಸಿಗತ್ತೆ. ದುಡ್ಡು ಇದ್ರೆ ದುಡ್ಡು ಇದ್ರೆ ದುಡ್ಡು ಇದ್ರೆ ದೊಡ್ಡ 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 ಮಾತು. ದುಡ್ಡು ಇದ್ರೆ ಅದೇನಿದು, ಆ, ಹಿಂದಿಲಿ ಒಂದು ಹಾಡಿದೆ ಅಲ್ಲ, ಆ, ದುಡ್ಡು ಕಣೋ, ದುಡ್ಡು ಮಾಡಬಹುದು, ಬನ್ನಿ ಹೋಗೋಣ.
ಹ್ಞೂ, ಹ್ಞೂ, ನಡಿ ನಡಿ ಹೋಗೋಣ ಹೋಗಿ. ಅಲ್ಲ ಕಣೋ, ಆ, ಏನ್ ಏನಂತ ಹೇಳೋದು ಅವ್ರ ಹತ್ರ ಹೋಗಿ? ಹ್ಮ್
ಏ, ನೀನ್ ಅದೆಲ್ಲ ಟೆನ್ಷನ್ ಬಿಡು ಪ್ರಮೋದ, ನಾನ್ ಇದೀನಿ ಅಲ್ಲ. ಅದೆಲ್ಲ ಏನ್ ಮಾತಾಡ್ಬೇಕು ಅದೆಲ್ಲ ನಾನ್ ಮಾತಾಡ್ತೀನಿ. ಬನ್ನಿ ಹೋಗೋಣ, ಮತ್ತೆ ಅವ್ರು ಹೋಗ್ತಾರೆ.
ಹ್ಞೂ ಹ್ಞೂ ಮಗ, ನಡಿ ನಡಿ. ನಿಮ್ಮ ಮತ ಯಾರಿಗೆ?
ಕಾಲ್ ಪಕ್ಷಕ್ಕೆ.
ಕಾಲು ಪಕ್ಷಕ್ಕೆ. ನಿಮ್ಮ ಮತ ಯಾರಿಗೆ?
ಕಾಲು ಪಕ್ಷಕ್ಕೆ.
ಕಾಲು ಪಕ್ಷಕ್ಕೆ.
ಅಯ್ಯಯ್ಯಯ್ಯಯ್ಯಯ್ಯ, ಯಾರಿದು ಈ ತರ ಕೂಗ್ತಿರೋದು? ಕೂಗಕ್ ಬರಲ್ಲ ಏನಿಲ್ಲ. ಆ, ಅಜ್ಜಿ ಅಜ್ಜಿ, ಓ ಅಜ್ಜಿ, ಎಲ್ ಕೇಳಿ, ನೀವು ಇವರಿಗೆಲ್ಲ ಕರ್ಕೊಂಡು ಬಂದಿದ್ದೀರಲ್ಲ, ಇವರ ಬಾಯಲ್ಲಿ ಒಂದು ಶಕ್ತಿ ಇಲ್ಲ ಏನಿಲ್ಲ, ಇವರಿಗೆ ಕೂಗಕ್ ಬರಲ್ಲ ಕಣ್ರಿ ಅಜ್ಜಿ. ಆ, ನಾವು ಕೂಗ್ತೀವಿ. ಲ ಲ ಲ ಲ ಲ ಲ ಲ ಲ ಲ. ಓ ಸಾರಿ ಸಾರಿ ಮೇಡಮ್, ನಾವು ನಿಮ್ಗೆ ಆ, ಹಿಂದ್ಗಡೆಯಿಂದ ನೋಡಿ ಅ- ಅಜ್ಜಿ ಅಂತ ಅನ್ಕೊಂಡ್ರಿ. ಆ, ಇದು ನೀವು ಟಿಪ್ ಟಾಪ್ ಆಗಿ ಸೂಪರ್ ಒಳ್ಳೆ ಯಂಗ್ ಯಂಗ್ ಹುಡುಗಿ ತರ ಕಾಣಿಸ್ತಾ ಇದ್ದೀರಾ. ಆ, ನಾನು ಅಜ್ಜಿ ಅಂತ ಅನ್ಕೊಂಡೆ. ಸಾರಿ ಮೇಡಮ್, ನಾವು ಹೇಳಿದ್ದು ಆ, ನೀವು ಇವ್ರಿಗೆ ಕರ್ಕೊಂಡು ಬಂದಿದ್ದೀರಲ್ಲ, ಆ, ಇವರಿಗೆ ಕೂಗಕ್ ಬರಲ್ಲ ಏನಿಲ್ಲ. ನಾವು ಮಕ್ಕಳು, ನಮ್ಗೆ ಶಕ್ತಿ ಜಾಸ್ತಿ ಇರುತ್ತೆ. ಅದು ಏನ್ ಕೂಗ್ಬೇಕು ನಮ್ಗೆ ಹೇಳಿ, ನಾವು ಕೂಗ್ತೀವಿ.
ಹ್ಮ್? ಅಯ್ಯವ್ವ, ನಾನು ಹೆಂಗ್ ಹುಡುಗಿ ತರ ಕಾಣಿಸ್ತಾ ಇದ್ದೀನ? ಅಯ್ಯಯ್ಯೋ, ನನ್ಗೆ ವಯಸ್ಸು ಎಪ್ಪತ್ತೈದಾಗಿದೆ. ಇರ್ಲಿ. ಆ, ಆ, ಮಕ್ಕಳೇ, ಆ, ನೀವು ಹೇಳಿ ಸರಿ ಮಕ್ಕಳೇ, ಇವರಿಗೆ ಕೂಗಕ್ ಬರಲ್ಲ ಏನಿಲ್ಲ. ಆ, ನೀವು ಕೂಗ್ತೀರಾ? ಆ, ನನ್ನ ಹತ್ರ ಮೊದಲೇ ಜನ ಕಮ್ಮಿ ಇದ್ರು. ಇರ್ಲಿ ಇರ್ಲಿ, ಆ, ನೀವು ಕೂಡ ಬನ್ನಿ. ಆ, ಆ, ಬ- ಏನಿಲ್ಲ, ಇಷ್ಟೇ ಕೂಗೋದು. ನಿಮ್ಮ ಮತ ಯಾರಿಗೆ? ಕಾಲ್ ಪಕ್ಷಕ್ಕೆ. ವೋಟ್ ಫಾರ್ ಕಾಲ್ ಪಕ್ಷ, ಇಷ್ಟೇ ಕೂಗೋದು. ಆ, ನೀವು ಕೂಗಿ ಆಯ್ತಾ? ಆ, ನಾನು ಆ, ನಿಮ್ಗೆ ಸಂಜೆ ಐನೂರು ಐನೂರು ರೂಪಾಯಿ ಕೊಡ್ತೀನಿ ಎಲ್ಲರಿಗೂ. ಯಾರು ಈ, ಆ, ಯಾರಿಗೂ ಹೇಳ್ಬೇಡ, ಹೇಳ್ಬಾರ್ದು ಆಯ್ತಾ? ನನಗೆ ಹೆದ್ರ ಹೇಳಕ್ಕೂ ಒಂಥರ ಆಗ್ತಿದೆ. ಆ, ನಿಧಾನ ನಿಧಾನ ಹೇಳ್ತಿದ್ದೀನಿ ನಾನು. ಯಾಕೆ ಹೇಳಿ, ಯಾರಾದ್ರೂ ಕೇಳಿದ್ರೆ ಮತ್ತೆ ಏನಿಲ್ಲ, ದುಡ್ಡು ಕೊಡ್ತೀನಿ ಅಂತ. ಯಾರಿಗೂ ಹೇಳ್ಬೇಡಿ ದುಡ್ಡು ಕೊಟ್ಟಿದ್ದೀನಿ ಅಂತ, ಆಯ್ತಾ?
ಏ, ಇಲ್ಲ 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 ಮೇಡಮ್, ನಾವು ಯಾರಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ ನಾವು. ಅಹ್, ಆಯ್ತು, ನಾವು ಕೂಗ್ತೀವಿ. ರೋ, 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 ಎಲ್ಲರೂ ಕೂಗ್ರು. ಆ, ನಿಮ್ಮ ಮತ ಯಾರಿಗೆ?
ಕಾಲು ಪಕ್ಷಕ್ಕೆ.
ಕಾಲು ಪಕ್ಷಕ್ಕೆ.
ಹಾ, ವೈಟ್ ಎ ಸೆಕೆಂಡ್ ರೋ. ಆ, ಅಲ್ಲ ಕಣ್ರೋ, ಆ, ನಾವು ಕಾಂಗ್ರೆಸ್ ಪಕ್ಷ ಕೇಳಿದ್ದೀವಿ, ಬಿಜೆಪಿ ಪಕ್ಷ ಕೇಳಿದ್ದೀವಿ, ಜೆ ಡಿ ಎಸ್ ಪಕ್ಷ ಕೇಳಿದ್ದೀವಿ, ಮತ್ತೆ ಯಾವುದೆಲ್ಲ ಪಕ್ಷ ಇರುತ್ತೆ ಅದೆಲ್ಲ ಕೇಳಿದ್ದೀವಿ. ಆ, ಇದು ಕಾಲ್ ಪಕ್ಷ ಯಾವುದು? ಆ, ಅಲ್ಲಿ ನೋಡಿ, ಇವ್ರ ಬೋರ್ಡಲ್ಲಿ ಕಾಲಿನ ಸಿಂಬಲ್ ಇದೆ. ಅದು ಕೈ ಸಿಂಬಲ್ ಇರೋದು ಕಾಂಗ್ರೆಸ್ ಪಕ್ಷ. ಇದು ಕಾಲ್ ಸಿಂಬಲ್ ಯಾವುದು? ಹೊಸ ಪಕ್ಷ. Madam madam.
ಅಯ್ಯಯ್ಯೋ, ಹೌದಲ್ಲ, ಇದು ಹೊಸ ಕಾಲ್ ಪಕ್ಷ ಯಾವುದು? ನಾನು ಕೂಡ ಅಬ್ಸರ್ವ್ ಮಾಡ್ಲೇ ಇಲ್ಲ. ಕಾಲ್ ಪಕ್ಷ ಅಂತೆ. ಮಕ್ಕಳೇ, ನಮ್ದು ಹೊಸ ಪಕ್ಷ, ಕಾಲ್ ಪಕ್ಷ. ಅದು ಕೈ ಪಕ್ಷ, ಆ, ಅದ್ಯಾವ್ದು ಇನ್ನೊಂದು ಹೂ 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 ಪಕ್ಷ, ಆಮೇಲೆ ಅದು ಹಿಡಿ ಹಿಡಿ ಪಕ್ಷ, ಆಮೇಲೆ ಆಟೋ ಪಕ್ಷ, ಅದೇ ಏನೆಲ್ಲ ಪಕ್ಷ ಇದೆಯಲ್ಲ ಅದೆಲ್ಲ ಪಕ್ಷ ಹೋಯ್ತು, ಹಳೇದಾಯ್ತು. ಇವಾಗ ನ್ಯೂ ಜನ್ರೇಷನ್, ಹೊಸ ಜನ್ರೇಷನ್, ಹೊಸ ಪಕ್ಷ. ಆ, ಈಗ ಹೊಸ ಟೈಮ್ ಗೊತ್ತಾಯ್ತಾ? ಆ, ಏನಿದ್ರು ಹೊಸಾನೇ, ಹಳೇದೆಲ್ಲ ಆಯ್ತದ, ಹಿಂದೆ ಹೋಯ್ತು ಹಿಂದೆ. ಈಗ ಏನಿದ್ರು ಬರೀ ಮುಂದೆ ನೋಡ್ಬೇಕು ಎಲ್ಲರೂ, ಗೊತ್ತಾಯ್ತಾ? ನಮ್ದು ಕಾಲ್ ಪಕ್ಷ, ಕಾಲ್ ಪಕ್ಷ. ಓಹೋ, ಹೊಸ ಪಕ್ಷನಾ? ಅಲ್ಲ, ನಿಮ್ಗೆ ಎಲ್ಲೋ ನೋಡ್ದಂಗಿದೆ ಅಪ್ಪ, ಎಲ್ಲ ಅಂತ ನನ್ಗೆ ನೆನಪು ಬರ್ತಿಲ್ಲ. ಎಲ್ಲಿ ನೋಡಿದೀನಿ, ನನ್ಗೆ ಸರಿ ಗೊತ್ತಾಗ್ತಿಲ್ಲ. ಅಯ್ಯಯ್ಯೋ, ಇವನಿಗೆ ಡೌಟ್ ಬರ್ತಾ ಇದೆ ನಾನು ಯಾರಂತ. ಹಂಗಾದ್ರೆ ನಾನು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಹ್ಮ್ ಹ್ಮ್ ಯಾರಿಗೂ ನಾನು ಯಾರಂತ ಗೊತ್ತೇ ಆಗ್ತಿಲ್ಲ. ನಾನು ಇವೊಂದು ಪುಟ್ರಂಗಜ್ಜಿ, ನಾನು ಇವನು ನನ್ನ ಮೊಮ್ಮಗ. ಇವನಿಗೆ ಪರಿಚಯ ಸಿಕ್ಕಿಲ್ಲ ಅಂದ್ರೆ ಯಾರಿಗೂ ಸಿಗಲ್ಲ. ಆ ನಾನು ಫ್ರೆಂಡ್ಸ್ ಫ್ರೆಂಡ್ಸ್ ಇದರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ, ಆಯ್ತಾ ಫ್ರೆಂಡ್ಸ್? ನಮ್ಮೂರಲ್ಲಿ ಇವತ್ತು ಎಲೆಕ್ಷನ್ ಏಳು ತಾರೀಕಿಗೆ. ನಿಮ್ಮೂರಲ್ಲಿ ಯಾವಾಗ? ನಿಮ್ಮ ಊರು ಯಾವುದು? ನಮಗೆ ಕಮೆಂಟ್ ಮಾಡಿ ಹೇಳಿ, ಆಯ್ತಾ ಫ್ರೆಂಡ್ಸ್? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ನಾವೀಗ ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.